ಶಾಸಕ ಮುನಿರತ್ನ ಅವರಿಗೆ ಸಿಕ್ಕ ಸಿಕ್ಕ ಹಾಗೆ ಬಾಯಿಗೆ ಬಂದ ಹಾಗೆ ಬೈಯುವಂತೆ ನಾವು ಹೇಳಿದ್ವಾ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ವಾಗ್ದಾಳಿಯನ್ನ ನಡೆಸಿದ್ರು. ಬೆಳಗಾವಿಯ ಸುವರ್ಣಸೌಧದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಮಾನವ ಸರಪಳಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇದು ಐತಿಹಾಸಿಕ ಕಾರ್ಯಕ್ರಮವಾಗಿದೆ. ದೇಶದಲ್ಲಿ ಮೊಟ್ಟ ಮೊದಲ ಮಾನವ ಸರಪಳಿ ಮುಖಾಂತರ ಪ್ರಜಾಪ್ರಭುತ್ವದ ದಿನಾಚರಣೆ ಆಚರಿಸಲಾಗ್ತಾ ಇದೆ ಎಂದು ಹೇಳಿದ್ರು. ರಾಜ್ಯದಲ್ಲಿ ಅರವತ್ತು ಸಾವಿರ ಗಣಪತಿ ಇದಾವೆ. ಪ್ರಧಾನಿ ನರೇಂದ್ರ ಮೋದಿ ಅವರು ನಾಗಮಂಗಲ ಗಲಾಟೆಯನ್ನ ಪ್ರಸ್ತಾಪಿಸುವುದು ಸರಿಯಲ್ಲ. ರಾಜ್ಯದಲ್ಲಿ ಎಲ್ಲೋ ಒಂದು ಆಕಸ್ಮಿಕ ಘಟನೆಯಾಗಿರಬಹುದು, ಪೊಲೀಸರು ಅದನ್ನ ನೋಡಿಕೊಳ್ತಾರೆ, ಅದನ್ಯಾಕೆ ಅಷ್ಟು ಸೀರಿಯಸ್ ಆಗಿ ತಗೋಬೇಕು ಅಂತ ಪ್ರಧಾನಿ ಮೋದಿಗೆ ತಿರುಗೇಟು ನೀಡಿದ್ರು.
ಖಂಡಿತ ಹಾಕ್ತಾರೆ. ಈಗ ಅದ್ರ ಬಗ್ಗೆ ಚರ್ಚೆ ನಡೆದಿದೆ, ಹಾಕ್ಬೇಕು. ಇನ್ನೂ ಅನೇಕ ಇತಿಹಾಸದಿಂದ ಏನು ಬಿಟ್ಟೋಗಿದೆ ಅದನ್ನು ಕೂಡ ಸೇರಿಸ್ಲಿಕ್ಕೆ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಸರ್, ಈಗ ಬೆಳಗಾವಿ ನಗರಕ್ಕೆ ಸೀಮಿತವಾಗಿ ಏನಾದ್ರು ಇಪ್ಪತ್ತು ಕೋಟಿ ಕಟ್ಟಂತ ಒಂದು ಆತಂಕ ಬಂದಿತ್ತು, ಅದು ದೂರ ಆಗಿದೆ ಅಂತ ಹೇಳಿ ತಾವೇ ಘೋಷಣೆ ಮಾಡ್ತೀರಾ ಕೋರ್ಟಲ್ಲಿ?
ಅದ್ ನಾವ್ ಬೇಡ ಅಂತ ಹೇಳಿದ್ರೆ, ಅದ್ ಲ್ಯಾಂಡ್ ನಮಗ್ ಬೇಡ ಅಂತ ಹೇಳಿದ್ವಿ. ಮುಂದೆ ನೋಡೋಣ, ಅವಶ್ಯ ಬಿದ್ದಾಗ ಬೇರೆ ರೀತಿಯಿಂದ ಅದನ್ನ ಪಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬಹಳ ಬರ್ಡನ್ ಆಗ್ತದೆ ನಮಗೂ. ಇದು ಇಪ್ಪತ್ತಾದ್ಮ್ಯಾಗ ಇನ್ನು ಇಪ್ಪತ್ತೇಳು ಒಂದಿದೆ. ನಮ್ಮಲ್ಲಿ ಇರೋದ ನಲ್ವತ್ತು ಕೋಟಿ ಎಲ್ಲ ಸ್ಯಾಲ್ರಿ ಇಡೋದು ಡೆವಲಪ್ಮೆಂಟ್ಗೆ. ಸೊ ತೊಂದರೆ ಆಗ್ತದೆ ಅಂತ ಹೇಳಿ ಅದನ್ನ ನಾವು ಕೋರ್ಟ್ನಲ್ಲಿ ಡ್ರಾಪ್ ಮಾಡಿಸ್ಕೊತಿದ್ವಿ.
ಸರ್, ಈಗ ಸಿ ಡಿ ಪಿ ಮ್ಯಾಪ್ ಪ್ರಕಾರ ಒಂದು ರಸ್ತೆ ಇತ್ತು ಮೊದಲಿಗೆ, ಅದನ್ನ ಬಿಟ್ಟು ಬೇರೆ ಕಡೆ ಇವರು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ.
ಕೋರ್ಟ್ ಒಪ್ಕೊಂಡಿದೆ ಸರ್?
ಆದ್ರ ಆ ಸಿ ಡಿ ಪಿ ರಸ್ತೆ ಎಲ್ಲಿ ಹೋಯ್ತು?
ಅದು ಡಿವಿಷನ್ ಮಾಡಿದ್ದಾರೆ.
ಅದೇನ್ ಐತ್ಯಾ ಅಥವಾ ಇಲ್ವಾ? ಯಾರಾದ್ರೂ
ಅಲ್ಲ ಅಲ್ಲ, ಸಿ ಡಿ ಪಿ ನಾವು ಮಾರ್ಕ್ ಮಾಡಿದ್ವಿ. ಸಿ ಡಿ ಪಿ ನಮ್ಗೆ ಯಾವಾಗ ಹ್ಯಾಂಡ್ ಓವರ್ ಆಗ್ತದೆ ಅಂದ್ರೆ ಅದು ಎನ್ ಎ ಆದ್ಮೇಲೆ. ಅವ್ರು ಎನ್ ಎ ಮಾಡಿಲ್ಲ, ಅದು ಎನ್ ಎ ಆದ್ಮೇಲೆ ನಮ್ ಮಾರ್ಕ್ ಇದೆ. ಅದಕ್ಕೆ ನಾವ್ ಹೇಳಿದ್ಲ ಮುಂದೆ ನಮಗ್ ಬರ್ದೇ ಬರ್ತೈತೆ ಅದು ಕಾನೂನಿನ ದೃಷ್ಟಿಯಿಂದ. ಸೊ ಅವ್ರು ಎನ್ ಎ ಮಾಡಿದ್ಮ್ಯಾಗ ಅದು ನ್ಯಾಚುರಲ್ ಆಗಿ ನಮಗೆ ಟ್ವೆಂಟಿ ಫೋರ್ ಮೀಟರ್ ರಸ್ತೆ ಬರ್ತೈತೆ. ಈಗ ಡಿವಿಷನ್ ಮಾಡಿದಂತೆ ಅದ್ರಾಗ ಸ್ಪಷ್ಟವಾಗಿ ಕಾಣ್ತೈತೆ. ನಮ್ಮ ರಸ್ತೆ ಸ್ಟ್ರೇಟ್ ಇದೆ. ಅದನ್ನ ಬೇರೆ ಕಡೆ ಆ ಕೋರ್ಟೇ ಒಪ್ಕೊಂಡಿದೆ. ಕೋರ್ಟ್ ಒಪ್ಪಿದ ಮ್ಯಾಗ ಪ್ರಶ್ನೆ ಇಲ್ಲ. ಅವರು ಮಾಲಕರು ಒಪ್ಕೊಂಡಿದ್ದಾರೆ, ನಮ್ಮ ರಸ್ತೆ ಬಿಟ್ರೆ ಜಾಗ ಬಿಟ್ರೆ ಸಾಕಂತ.
ಯಾಕಂದ್ರ.
ಅವ್ರು ವಾಪಸ್ ಜಾಗ ಕೊಡೋದು ಸರ್.
ಕೌನ್ಸಿಲ್ಗೆ ಕೌನ್ಸಿಲ್ ಮಾಡಿ ಕೌನ್ಸಿಲ್ಗೆ ಅಪಮಾನ ಮಾಡಿದ್ರು ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತದೆ.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.